ಈ ಇಷ್ಟಲಿಂಗ ಪೂಜೆಯಿಂದ ಏನೇನು ಬದಲಾವಣೆ ಆಗುತ್ತೆ?
ಇಷ್ಟಲಿಂಗ ಪೂಜೆ ಯಾಕೆ ಬಂತು ಅನ್ನೋದನ್ನು ಮೊದಲು ನಾವು ನೋಡ್ಬೇಕಾಗ್ತದೆ. ಆದ್ರೆ 12ನೇ ಶತಮಾನದೊಳಗೆ ಬಸವಣ್ಣನವ್ರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗದ ಪೂಜೆ ಏನೈತಿ, ಯಾವುದನ್ನು ನಾನು ಪೂಜೆ ಮಾಡ್ತೀನಿ ಅಂತಂದ್ರೆ ನನ್ನ ಅರಿವನ್ನು ನಾನು ಪೂಜೆ ಮಾಡ್ತೀನಿ. ಆ ಅರಿವನ್ನು ಪೂಜೆ ಮಾಡೋದ್ರಿಂದ ಆ ಅರಿವು ಎಲ್ಲರೊಳಗೂ ಐತಿ, ನನ್ನೊಳಗೂ ಐತಿ, ನಿಮ್ಮೊಳಗೂ ಐತಿ. ಹಾಗಾಗಿ ಆ ಸತ್ಯವನ್ನು ತಿಳಿಸಿಕೊಟ್ರು. ಆ ಇಷ್ಟಲಿಂಗವನ್ನು ನಾವು ಅರಿವಿನ ಕುರುಹಾಗಿ ನೋಡ್ತೀವಿ, ಆಮೇಲೆ ದೇವರು ಅಂತ ನೋಡ್ತೀವಿ. ಬಸವಣ್ಣನವ್ರು ಏನು ಮಾಡಿದ್ರು ಅಂದ್ರೆ ದೇವರು ಅಂತ ಹೇಳಿ ಅನ್ನೋ ವಿಷಯದ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟರು. ಒಬ್ಬರು ಮರದಾಗ ತೋರಿಸಿದ್ರು, ಒಬ್ಬರು ಮಣ್ಣಿನೊಳಗೆ ತೋರಿಸಿದ್ರು, ಒಬ್ಬ ಮೂರ್ತಿ ಒಳಗೆ ತೋರಿಸಿದ್ರು, ಆಮೇಲೆ ಒಬ್ಬರು ಪ್ರಾಣಿ ಒಳಗೆ ತೋರಿಸಿದ್ರು. ಮನುಷ್ಯ ತಾ ಏನೇನು ವಿಚಾರ ಮಾಡ್ತಾನಲ್ಲ, ಹಂಗೆ ವಿಚಾರ ಮಾಡ್ಕೊತ ಮಾಡ್ಕೊತ ಮೊದಲಿಗೆ ಪಂಚಭೂತಗಳನ್ನು ನೋಡಿದವ. ಪಂಚಭೂತಗಳನ್ನು ನೋಡಿದಾಗ ಆಕಾಶದೊಳಗೆ ಬರ್ತಕ್ಕಂಥ ಗುಡುಗು ಸಿಡ್ಲು ನೋಡಿದ, ಅದರಿಂದ ನನಗೇನೋ ತೊಂದರೆ ಆಗ್ತೈತೆ ಅಂತ ತಿಳ್ಕೊಂಡು ಭಯಭೀತ ಆದ. ಅದನ್ನು ದೇವರು ಅಂತ ತಿಳ್ಕೊಂಡು ಅದನ್ನು ಪೂಜೆ ಮಾಡಕತ್ತ. ಮುಂದವ ಗಾಳಿ ಜೋರಾದಂಥ ಬಿರುಗಾಳಿ ಬರಾಕತ್ತು. ಆ ಬಿರುಗಾಳಿಯಿಂದ ಅವನ ನಷ್ಟವನ್ನು ಅನುಭವಿಸಕತ್ತ. ಇದು ಕೂಡ ದೇವ್ರು ಇರ್ಬೋದೇನೋ ಅಂತೇಳಿ ಪೂಜೆ ಮಾಡಕತ್ತ. ಆ ನಂತರ ಅಗ್ನಿಯನ್ನು ನೋಡಿದ, ಬೆಂಕಿ ನೋಡಿದ, ಕಾಡ್ಗಿಚ್ಚನ್ನು ನೋಡಿದ. ಇದು ಏನೋ ಭಾಳ ಬೃಹದಾಕಾರ ಐತೆ ಅಂತ ತಿಳ್ಕೊಂಡು ಬೆಂಕಿಯನ್ನು ಪೂಜೆ ಮಾಡಿದ. ಆಮೇಲೆ ನೀರು ಬಂತು, ಮಳೆ ಬಂತು, ಜೋರಾದಂಥ ಮಳೆ ಬಂದ್ರೆ ರಭಸಕ್ಕೆಲ್ಲ ಕೊಚ್ಚಿಕೊಂಡು ಹೋಗುವಂಥದ್ದನ್ನು ನೋಡಿದ್ರೆ ಈ ನೀರು ದೇವ್ರು ಇರ್ಬೋದು ಅಂತ ತಿಳ್ಕೊಂಡು ನೀರನ್ನು ಕೂಡ ಪೂಜೆ ಮಾಡಕತ್ತ. ಆಮೇಲೆ ಮುಂದೆ ಭೂಮಿ ನೋಡಿದ. ಭೂಮಿ ಒಳಗೆ ಏನೇನು ನಾವು ಒಂದು ಬೀಜ ಹಾಕಿದ್ರೆ 1000 ಬೀಜವನ್ನು ಉತ್ಪತ್ತಿ ಮಾಡುವಂಥ ಶಕ್ತಿ ಭೂಮಿಗೆ ಅದ. ಆಮೇಲೆ ಅದ್ರ ಮ್ಯಾಗ ನಾ ಎಲ್ಲವನ್ನ ತಾಳ್ಕೊಳ್ಳುವಂಥ ಶಕ್ತಿ ಭೂಮಿಗೆ ಇರೋದ್ರಿಂದ ಭೂಮಿನೂ ಕೂಡ ದೇವ್ರು ಅಂತ ತಿಳ್ಕೊಂಡು ಬಿಡಿ ಬಿಡಿಯಾಗಿ ಪೂಜೆ ಮಾಡಕತ್ತ. ಆದ್ರೆ ಬಸವಣ್ಣನವ್ರು ಗಮನಿಸಿದ್ರು, ಬರೀ ಇವಿಷ್ಟ ದೇವ್ರೇನು, ಇದಕ್ಕೆಲ್ಲ ಮೂಲವಾದಂಥ ಒಂದು ಚೈತನ್ಯ ಐತಲ್ಲ, ಆ ಚೈತನ್ಯ ಅದು ನಿರಾಕಾರ ಐತಿ ಅಂತ ಹೇಳಿ ಅನ್ನೋದನ್ನು ನಮ್ಗೆ ಶರಣರು ಕಂಡುಹಿಡಿತಾರೆ.